ವಾಟ್ಸ್ಆಪ್ ಅಥವಾ ಟೆಕ್ಸ್ಟ್ ಮೆಸೇಜ್ನಲ್ಲಿ ಯಾವುದೇ ಎಪಿಕೆ ಫೈಲ್ ಬಂದರೆ ಎಚ್ಚರ ವಹಿಸಿ. ಒಟಿಪಿ ದಂಧೆಗೆ ಸದ್ಯ ಕಡಿವಾಣ ಬಿದ್ದಿದ್ದು, ಇದೀಗ ಎಪಿಕೆ ಫೈಲ್ಗಳ ಮೂಲಕ ವಂಚಿಸುತ್ತಿದ್ದಾರೆ. ಮೊದಲೆಲ್ಲ ಕರೆ ಮಾಡಿ ಒಟಿಪಿ ಕೇಳಲಾಗುತ್ತಿತ್ತು. ಈ ಬಗ್ಗೆ ಎಚ್ಚೆತ್ತುಕೊಂಡ ಜನತೆ ಒಟಿಪಿ ನೀಡುತ್ತಿಲ್ಲ. ಇದೀಗ ಕಳ್ಳರು ಎಪಿಕೆ ಫೈಲ್ಗಳ ಮೂಲಕ ವಂಚನೆಗೆ ಮುಂದಾಗಿದ್ದಾರೆ. ಪ್ರಿಯ ಗ್ರಾಹಕರೇ, ನಿಮ್ಮ ಎಸ್ಬಿ ಬ್ಯಾಂಕ್ ಖಾತೆಯ ವಹಿವಾಟನ್ನು ತಡೆ ಹಿಡಿಯಲಾಗಿದೆ. ಆಧಾರ್ ಅಪ್ಡೇಟ್ ಮಾಡದ ಕಾರಣ ಇಂದು ರಾತ್ರಿ ಖಾತೆಯನ್ನು ಶಾಶ್ವತವಾಗಿ ಕ್ಲೋಸ್ ಮಾಡಲಾಗುತ್ತದೆ. ದಯವಿಟ್ಟು ಈಗಲೇ ಕೆವೈಸಿ ಅಪ್ಡೇಟ್ಗಾಗಿ ಎಸ್ಬಿಐ ಆಧಾರ್ ನವೀಕರಣ ಅಪ್ಲಿಕೇಶನ್ ಅನ್ನು ಸ್ಥಾಪಿಸಿ ಎಂದು ಎಪಿಕೆ ಫೈಲ್ ಒಂದನ್ನು ಕಳುಹಿಸಲಾಗುತ್ತಿದೆ. ಅದನ್ನು ಕ್ಲಿಕ್ ಮಾಡಿದರೆ ತಕ್ಷಣವೇ ಎಪಿಕೆ ಫೈಲ್ ಡೌನ್ಲೋಡ್ ಮಾಡಿದವರ ಮೊಬೈಲ್ ಹ್ಯಾಕ್ ಮಾಡಲಾಗುತ್ತಿದೆ. ಇದೇ ರೀತಿ ಬೇರೆ ಬ್ಯಾಂಕ್ ಹೆಸರುಗಳ ಮೂಲಕ ಎಪಿಕೆ ಫೈಲ್ ಕಳುಹಿಸಿ ವಂಚನೆ ಮಾಡಲಾಗುತ್ತಿದೆ. ಅಷ್ಟೇ ಅಲ್ಲದೆ, ನೀವೇನಾದರೂ ಆರ್ಡರ್ ಮಾಡಿದ್ದರೆ ನಿಮ್ಮ ಡೆಲಿವರಿ ಅಡ್ರೆಸ್ ತಪ್ಪಾಗಿದೆ, ಅಪ್ಡೇಟ್ ಮಾಡಲು ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಎಂಬಂತಹ ಮೆಸೇಜ್ಗಳು ಸಹ ವಾಟ್ಸ್ಆಪ್ಗೆ ಬರುವುದು ಹೆಚ್ಚಾಗಿದೆ. ನಿಮ್ಮ ಪರಿಚಯಸ್ಥರೇ ಎಪಿಕೆ ಫೈಲ್ ಕಳುಹಿಸಿದರೆ ಖಚಿತಪಡಿಸಿಕೊಂಡು ಓಪನ್ ಮಾಡಿ. ಗೊಮ್ಮಟನಗರಿ ವಿಜಯಪುರದಲ್ಲಿ ಪ್ರತಿದಿನ ಈ ರೀತಿಯ ವಂಚನೆಗೆ ಒಳಗಾಗುತ್ತಿರುವವರ ಸಂಖ್ಯೆ ಹೆಚ್ಚಾಗುತ್ತಿದೆ. ಇದು One Minute Politics.